Praise the Lord. ದೇವರ ಪರಿಶುದ್ಧವಾದ ನಾಮಕ್ಕೆ ಮಹಿಮೆ ಉಂಟಾಗಲಿ. ಕ್ರಿಸ್ತನಲ್ಲಿ ನನ್ನ ಪ್ರೀತಿಯುಳ್ಳ ಎಲ್ಲ ಸಹೋದರ ಸಹೋದರಿಯರಿಗೆ ಮತ್ತು ಸೇವಕರಿಗೆ ಯೇಸು ಕ್ರಿಸ್ತನ ನಾಮದಲ್ಲಿ ನಾವು ವಂದನೆಗಳನ್ನು ಸಲ್ಲಿಸುವನಾಗಿದ್ದೇನೆ. ಪ್ರಿಯರೇ, ನೀವೆಲ್ಲರೂ ಚೆನ್ನಾಗಿದ್ದೀರೆಂದು ನಂಬಿದ್ದೇನೆ. ಹಾಗೆ ನಮ್ಮ ಕರ್ತನಾದ ಯೇಸು ನಿಮ್ಮನ್ನು ಆಶೀರ್ವದಿಸಿ ಬಲಪಡಿಸಿ ನಡೆಸಲಿ ಎಂಬುದಾಗಿ ನಾವು ಪ್ರಾರ್ಥಿಸುವರಾಗಿದ್ದೇವೆ. ಪ್ರಿಯರೇ, ಈ ದಿನದ ಒಂದು ಚಿಂತನೆಗಾಗಿ ನಾವೊಂದು ಚಿಕ್ಕ ಸಂದೇಶವನ್ನು ಧ್ಯಾನ ಮಾಡೋಣ. ಸಂದೇಶದ ಶೀರ್ಷಿಕೆ ದೇವರ ಕರೆ ಭಾಗ ಎರಡು. ನಮ್ಮ ಮೊದಲನೇ ಹಿಂದಿನ ವಿಡಿಯೋದಲ್ಲಿ ದೇವರ ಕರೆ ಭಾಗ ಒಂದು, ಅದರಲ್ಲಿ ನಾವು ವಾಕ್ಯವನ್ನು ಹಂಚಿಕೊಂಡಿದ್ವಿ. ಯಾವುದೆಂಬುದಾಗಿ ನಾವು ನೋಡೋದಾದರೆ, ಒಂದು ತೆಸಲೋನಿಕದವರಿಗೆ ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯ ಏಳನೇ ವಚನ, ದೇವರು ನಮ್ಮನ್ನು ಬಂಡತನಕ್ಕೆ ಕರೆಯದೆ ಶುದ್ಧರಾಗಿರುವುದಕ್ಕೆ ಕರೆದನು ಎಂಬುದಾಗಿ. ದೇವರ ಕರೆ ಭಾಗ ಒಂದರಲ್ಲಿ ಆ ವಿಷಯದ ಕುರಿತಾಗಿ ಮಾತನಾಡಿದ್ದೇನೆ. ಆ ಒಂದು ವಿಡಿಯೋವನ್ನು ನೀವು ನೋಡಬೇಕೆಂದು ಬಯಸಿ ಬಯಸುವುದಾದರೆ ಅದನ್ನು ಆ ಲಿಂಕನ್ನು ಈ ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ, ನೀವು ನೋಡ್ಬೋದು. ಹಾಗೆ ನೀವೇನಾದರೂ ಮೊದಲನೇ ಸಾರಿ ನೋಡುತ್ತಿರುವುದಾದರೆ ನಮ್ಮ ವಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ನಾವು ಹಾಕುವಂಥ ವಿಡಿಯೋಗಳು ನಿಮಗೆ ನೇರವಾಗಿ ತಲುಪಲಿಕ್ಕೆ ಸಾಧ್ಯವಾಗ್ತದೆ. ದೇವರು ನಿಮ್ಮನ್ನು ಆಶೀರ್ವದಿಸ್ತಾನೆ. ಈಗ ನಾವು ದೇವರ ಕರೆ ಭಾಗ ಎರಡು ಸಂದೇಶದ ಧ್ಯಾನಕ್ಕಾಗಿ ಹೋಗೋಣ. ಆ ಸಂದೇಶದ ಧ್ಯಾನದ ಭಾಗಕ್ಕಾಗಿ ಗಲಾತ್ಯಗಳ ಗಲಾತ್ಯದವರಿಗೆ ಬರೆದ ಪತ್ರಿಕೆ ಐದನೇ ಅಧ್ಯಾಯ ಹದಿಮೂರನೇ ವಚನವನ್ನು ನಾವು ಓದಿಕೊಳ್ಳೋಣ. ದೇವರ ವಾಕ್ಯ ಈ ರೀತಿಯಾಗಿ ಹೇಳ್ತದೆ: ಸಹೋದರರೇ, ನೀವು ಸ್ವತಂತ್ರರಾಗಿರಬೇಕೆಂದು ದೇವರು ನಿಮ್ಮನ್ನು ಕರೆದನು. ಆದರೆ ನಿಮಗಿರುವ ಸ್ವಾತಂತ್ರ್ಯವನ್ನು ಶರೀರಾಧೀನ ಸ್ವಭಾವಕ್ಕೆ ಆಸ್ಪದವಾಗಿ ಬಳಸದೆ ಪ್ರೀತಿಯಿಂದ ಒಬ್ಬರಿಗೊಬ್ಬರು ಸೇವೆ ಮಾಡಿರಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಈ ಒಂದು ವಚನದಲ್ಲಿ ನಾವು ನೋಡ್ತೇವೆ, ದೇವರು ಕ್ರಿಸ್ತನನ್ನು ಹಿಂಬಾಲಿಸುವಂಥ ಎಲ್ಲ ಜನರನ್ನು ಏನು ಸ್ವತಂತ್ರ ಆಗಿರಬೇಕೆಂದು ಕರೆದಿದ್ದಾನೆ. ಅವರಿಗಿರುವಂಥ ಸ್ವಾತಂತ್ರ್ಯ ಶರೀರಾಧೀನ ಸ್ವಭಾವಕ್ಕೆ ತುಂಬ ತಮ್ಮ ಇಷ್ಟಕ್ಕೆ ಇಷ್ಟ ಬಂದಂತೆ ಬಳಸಿಕೊಳ್ಳೋದಕ್ಕಾಗ ಅಲ್ಲ, ಅವರು ದೇವರ ವಾಕ್ಯದ ಪ್ರಕಾರ ನಡೆಯುವವರಾಗಬೇಕೆಂಬುದಕ್ಕಾಗಿ ದೇವರು ಏನು ಮಾಡಿದ್ದಾನೆ, ನಮ್ಮನ್ನು ಕರೆದಿದ್ದಾನೆ. ಸ್ವಾತಂತ್ರ್ಯ ನಮಗೆ ಯಾಕೆ ಯಾವುದರಲ್ಲಿ ಯಾವುದರಿಂದ ಕೊಟ್ಟಿದ್ದಾನೆ ಎಂಬುದಾಗಿ ನೋಡೋದಾದರೆ, ಪಾಪದಿಂದ ಬಿಡುಗಡೆ ಮಾಡಿದ್ದಾನೆ, ಶಾಪದಿಂದ ಬಿಡುಗಡೆ ಮಾಡಿದ್ದಾನೆ, ಲೋಕದ ಅನೇಕ ಅಂಧಕಾರಗಳಿಂದ, ಮೂಢನಂಬಿಕೆಗಳಿಂದ, ಲೋಕದ ಮಲಿನತ್ವಗಳಿಂದ ನಮಗೇನು ಮಾಡಿದಾನೆ ದೇವರು ಬಿಡುಗಡೆಯನ್ನು ಕೊಟ್ಟು ನಾವು ಮತ್ತೆ ತಿರುಗಿ ಅದಕ್ಕೆ ಸಿಕ್ಕಿ ಹಾಕಿಕೊಳ್ಳಬಾರ್ದು, ಆ ಪಾಪದ ಬಂಧನದಲ್ಲಿ ನಾವು ಸಿಕ್ಕಾಕಿಕೊಡಬಾರ್ದು ಎಂಬುದಕ್ಕೆ ಎಂಬುದಾಗಿ ದೇವರು ಬಯಸುವಂಥವನಾಗಿದ್ದಾನೆ ಪ್ರಿಯರೇ. ಆದ್ದರಿಂದ ಇಲ್ಲಿ ನಾವು ಗಮನಿಸಬೇಕಾದಂಥ ಒಂದು ಅಂಶ, ನಮ್ಮನ್ನು ಸ್ವತಂತ್ರರಾಗಿರಬೇಕೆಂದು ದೇವರು ಏನು ಮಾಡಿದ್ದಾನೆ, ಕರೆದಿದ್ದಾನೆ. ಆದರೆ ತಿರುಗಿ ನಾವು ಪಾಪಾಧೀನ ಸ್ವಭಾವಕ್ಕೆ ಅಂಟಿಕೊಳ್ಳಬಾರದು. ಅದಕ್ಕಾಗಿ ರೋಮಾಪುರದವರಿಗೆ ಬರೆದ ಪತ್ರಿಕೆ ಆರನೇ ಅಧ್ಯಾಯ ಒಂದು ಎರಡನೇ ವಚನ ಅದನ್ನು ನಾವು ನೀವು ಓದಿಕೊಳ್ಳುವುದಾದರೆ ಅದು ಗೊತ್ತಾಗ್ತದೆ. ಆದ್ದರಿಂದ ಇಲ್ಲಿ ನಾವು ಗಮನಿಸಬೇಕಾದಂಥ ಒಂದು ಅಂಶ, ಶರೀರ ಸ್ವಭಾವವನ್ನು ಅನುಸರಿಸುವವರು ಅವರು ದೇವರಿಗೆ ಮೆಚ್ಚುಗೆ ಆಗಲಾರರು. ಶರೀರ ಸ್ವಭಾವವನ್ನು ಅನುಸರಿಸುವವರು ಅವರು ಏನು ಮಾಡ್ತಾರೆ, ಅವರು ನಾಶನವನ್ನೇ ಕೊಯ್ತಾರೆ. ಆದ್ದರಿಂದ ನಾವೇನು ಮಾಡಬೇಕಂದ್ರೆ ದೇವರ ವಾಕ್ಯವನ್ನು ಅನುಸರಿಸಬೇಕು. ದೇವರ ವಾಕ್ಯ ಅದೇನಾಗಿದೆ, ಯೋಹಾನನ ಬರೆದ ಸುವಾರ್ತೆ ಆರನೇ ಅಧ್ಯಾಯ ಅರವತ್ತ್ಮೂರನೇ ವಚನದಲ್ಲಿ ನಾವು ನೋಡುವಾಗ, ನನ್ನ ಮಾತುಗಳು ಆತ್ಮವೂ ಜೀವವೂ ಆಗಿದೆ ಎಂಬುದಾಗಿ. ಅಂದರೆ ನಾವು ದೇವರ ವಾಕ್ಯ ನಾವು ಅನುಸರಿಸಿ ನಡೆಯುವಾಗ ಪರಿಶುದ್ಧಾತ್ಮನನ್ನು ಅನುಸರಿಸಿ ನಡೆದಂತೆ. ಅಂದರೆ ಪರಿಶುದ್ಧಾತ್ಮನು ದೇವರ ವಾಕ್ಯಕ್ಕೆ ಯಾರು ಗಮನ ಕೊಡ್ತಾರೋ, ಯಾರು ವಿಧೇಯರಾಗ್ತಾರೋ ಅವರಲ್ಲಿ ಪರಿಶುದ್ಧಾತ್ಮನು ಕಾರ್ಯ ಮಾಡಿ ಅವರಿಗೆ ಆಲೋಚನೆಯನ್ನು ಕೊಟ್ಟು ಅವು ಆ ದೇವರ ಚಿತ್ತಾನುಸಾರ ನಡೆಯಲಿಕ್ಕೆ ಏನು ಮಾಡ್ತಾನೆ, ಸಹಾಯ ಮಾಡ್ತಾನೆ. ಆದ್ದರಿಂದ ರೋಮಾಪುರದವರಿಗೆ ಬರೆದ ಪತ್ರಿಕೆ ಎಂಟನೇ ಅಧ್ಯಾಯದಲ್ಲಿ ನೋಡ್ತೀವಿ, ಯಾರ್ಯಾರು ದೇವರ ಆತ್ಮನಿಂದ ನಡೆಸಿಕೊಳ್ತಾರೋ ಅವರು ದೇವರ ಮಕ್ಕಳು ಎಂಬುದಾಗಿ. ಆದ್ದರಿಂದ ದೇವರು ನಮ್ಮನ್ನು ಯಾವುದರಿಂದ ಸ್ವಾತಂತ್ರ್ಯ, ಯಾವುದಕ್ಕಾಗಿ, ಯಾವುದರಿಂದ ಸ್ವಾತಂತ್ರ್ಯ ಕೊಟ್ಟಿದ್ದಾನೆ ಎಂಬುದಾಗಿ ನೋಡೋದಾದರೆ, ಪಾಪದಿಂದ, ಪಾಪದಿಂದ, ಶರೀರದ ಭಾವಗಳಿಂದ, ಶರೀರದ ಪ್ರಸಿದ್ಧ ಕರ್ಮಗಳು, ಗಲಾತ್ಯ ಐದು ಇಪ್ಪತ್ತೆರಡರಲ್ಲಿ ನೋಡ್ರಿ, ಅವುಗಳಿಂದ ನಮಗೆ ಬಿಡುಗಡೆಯನ್ನು ಕೊಟ್ಟಿದ್ದಾನೆ. ತಿರುಗಿ ಅವುಗಳಿಗೆ ಸಿಕ್ಕಿ ಹಾಕಿಕೊಳ್ಳಬಾರ್ದು. ನಾವು ಅದನ್ನೇ ನೋಡ್ತೇವೆ. ಗಲಾತ್ಯದವರಿಗೆ ಬರೆದ ಪತ್ರಿಕೆ ಆರನೇ ಅಧ್ಯಾಯ ಒಂದನೇ ವಚನದಲ್ಲಿ ನೋಡುವಾಗ, ದೇವರು ನಿಮ್ಮನ್ನು ಏನು ಮಾಡೋದು, ಸ್ವತಂತ್ರದಲ್ಲಿರಬೇಕೆಂದು ಕರೆದನು ಮತ್ತು ತಿರುಗಿ ದಾಸತ್ವದ ನೊಗದಲ್ಲಿ ಸಿಕ್ಕಿ ಹಾಕಿಕೊಳ್ಳಬೇಡ್ರಿ ಎಂಬುದಾಗಿ. ಆದ್ದರಿಂದ ಪ್ರಿಯರೇ, ನಾವಿಲ್ಲಿ ಗಮನಿಸಬೇಕಾದಂಥ ಒಂದು ಅಂಶ, ನಮ್ಮನ್ನು ದೇವರು ಸ್ವತಂತ್ರರಾಗಿರಬೇಕೆಂದು ಕರೆದಿದ್ದಾನೆ. ಆ ಸ್ವತಂತ್ರತೆ ಎಂಬುದಾಗಿ ನಾವು ನೋಡೋದಾದರೆ ನಮಗೆ ಇಷ್ಟ ಬಂದಂತೆ ಅಲ್ಲ, ನಮ್ಮ ಶರೀರಕ್ಕೆ ಶರೀರ ಶರೀರ ಅಭಿಲಾಷೆಗೆ ತಕ್ಕಂಗೆ ನಡೆಯುವುದಲ್ಲ, ಬದಲಾಗಿ ಲೋಕದ ಅನುಸಾರ ನಡೆಯುವುದಕ್ಕೆ ಕರೆಯಲ್ಪಟ್ಟವರಲ್ಲ. ನಾವು ಪರಲೋಕದ ಭಾವದವರಾಗಿ, ಯೇಸು ಕ್ರಿಸ್ತನಲ್ಲಿದ್ದಂಥ ಮನಸ್ಸಿನವರಾಗಿ, ದೇವರ ವಾಕ್ಯದ ಪ್ರಕಾರ ಪ್ರಕಾರವಾಗಿ ನಡೆಯುವುದಕ್ಕೆ ದೇವರು ನಮ್ಮನ್ನು ಕರೆದಿದ್ದಾನೆ. ಆದ್ದರಿಂದ ನಾವು ಇಲ್ಲಿ ಗಮನಿಸಬೇಕಾದಂಥ ಒಂದು ಅಂಶ, ನಾವು ಸ್ವತಂತ್ರರಾಗಿರಬೇಕೆಂದು ಕರೆದಿದ್ದಾನೆ. ಅಂದರೆ ಕತ್ತಲೆ ಕಾರ್ಯಗಳಿಂದ ನಮ್ಮ ಶರೀರ ಸ್ವಭಾವ, ನಾನು ಆಲ್ರೆಡಿ ಹೇಳ್ದಂಗೆ ಅದೇನಾಗಿದೆ, ದೇವರಿಗೆ, ದೇವರ ನೀತಿಗೆ ಅದೇನಾಗಿದೆ, ಮೆಚ್ಚುಗೆ ಆಗಿಲ್ಲ, ಆಗುವುದಿಲ್ಲ, ದೇವರಿಗೆ ಶತ್ರುತ್ವವಾಗಿದೆ ಅಂತ.
ಯಾಕಂದರೆ ಶರೀರದ ಬಯಸುವಂಥದ್ದು ಆತ್ಮನಿಗೆ ವಿರುದ್ಧವಾಗಿದೆ, ಆತ್ಮನು ಬಯಸುವುದು ಬಯಸುವುದು ಶರೀರಕ್ಕೆ ವಿರುದ್ಧವಾಗಿದೆ. ನಾವು ಗಲಾತ್ಯದವರಿಗೆ ಬರೆದ ಪತ್ರಿಕೆ ಐದನೇ ಅಧ್ಯಾಯ ಹದಿನಾರನೇ ಹದಿನೇಳನೇ ಹದಿನಾರು ಹದಿನೇಳನೇ ವಚನದಲ್ಲಿ ನಾವು ನೋಡ್ತೇವೆ. ಅಷ್ಟು ಮಾತ್ರವಲ್ಲ, ಗಲಾತ್ಯ ಐದು ಇಪ್ಪತ್ನಾಲ್ಕು ನೋಡ್ತೇವೆ, ಕ್ರಿಸ್ತ ಯೇಸುವಿನವರು ಶರೀರದ ವಿಷಯಾಭಿಲಾಷೆಗಳನ್ನು ಸ್ವೇಚ್ಛಾಭಿಲಾಷೆಗಳನ್ನು ಶಿಲುಬೆಗೆ ಜಡಿಯಲ್ಪಟ್ಟವರಾಗಿದ್ದಾರೆ ಎಂಬುದಾಗಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆದ್ದರಿಂದ ಇಲ್ಲಿ ಗಮನಿಸಬೇಕಾದಂಥ ಒಂದು ಅಂಶ, ನಮ್ಮನ್ನು ಯಾವುದರಿಂದ ಸ್ವತಂತ್ರರಾಗಿ ಕ ಇರಬೇಕೆಂದು ಕರೆದಿದ್ದಾನೆ ಅಂತ ಹೇಳಿದ್ರೆ, ಈ ದಾಸತ್ವದ ನೊಗದಿಂದ, ಪಾಪದ ಬಂಧನದಿಂದ, ಲೋಕದ ಮಲಿನತ್ವಗಳಿಂದ ನಾವು ಸ್ವಂತ ನಮ್ಮ ಶರೀರದ ಅನುಸಾರವಾಗಿ ನಡೆಯುವಾಗ ನಾವು ತಪ್ಪಿ ಹೋಗ್ತೇವೆ ಪ್ರಿಯರೇ. ಆದರೆ ದೇವರ ಆಲೋಚನೆಯನ್ನು, ದೇವರ ವಾಕ್ಯವನ್ನು ಗಮನಿಸಿ ನಡೆಯುವಾಗ ನಾವು ದೇವರ ಯೋಜನೆಯನ್ನು, ದೇವರ ಚಿತ್ತವನ್ನು ನಾವು ನೆರವೇರಿಸಲಿಕ್ಕೆ ಸಾಧ್ಯವಾಗ್ತದೆ. ಯಾಕಂದರೆ ದೇವರ ಆಲೋಚನೆಗಳು, ದೇವರ ಚಿತ್ತ ಅದು ಶ್ರೇಷ್ಠವಾಗಿದೆ. ಅದು ಏನು ಮಾಡೋಕ್ಕೆ ನಾವು ಎಡವಿ ಬೀಳಲಿಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ಇಲ್ಲಿ ದೇವರು ನಮಗೆ, ನಮ್ಮೆಲ್ಲರಿಗೂ ಏನು ಕರೆದಿದ್ದಾನೆ, ನೀವು ಸ್ವತಂತ್ರರಾಗಿರಬೇಕೆಂಬುದು ಕಾಗಿ ಏನು ಮಾಡಿದ್ದಾನೆ, ಕರೆದಿದ್ದಾನೆ. ಆದ್ದರಿಂದ ನಾವು ಆತ್ಮನಿಂದ ಜೀವಿಸುವುದಾದರೆ ನಾವು ನಿತ್ಯ ಜೀವವನ್ನು ಕೊಯ್ತೇವೆ. ಶರೀರ ಭಾವದಿಂದ ಜೀವಿಸುವುದಾದರೆ, ಲೋಕದಿಂದ ಜೀವಿಸುವುದಾದರೆ, ಲೋಕದ ಪ್ರಕಾರ ಜೀವಿಸುವುದಾದರೆ, ನಮ್ಮ ಸ್ವ ಮನ ಬಂದಂತೆ ಸ್ವ ಸ್ವಬುದ್ಧಿಯನ್ನು ಆಶ್ರಯಿಸಿಕೊಂಡು ಜೀವಿಸಿದಾದರೆ ನಾಶನವನ್ನು ಕೊಯ್ತೀರಿ ಎಂಬುದಾಗಿ ದೇವರ ವಾಕ್ಯ ನಮಗೆ ಹೇಳ್ತದೆ ಪ್ರಿಯರೇ. ಆದ್ದರಿಂದ ಈ ಸಂದೇಶದ ಮೂಲಕ ನಾವು ಅರ್ಥ ಮಾಡಿಕೊಳ್ಳಬೇಕು, ದೇವರನ್ನು ಹಿಂಬಾಲಿಸುವಂಥ ನಾವು ನಾವು ಸ್ವತಂತ್ರರಾಗಿರಬೇಕೆಂದು ಕರೆದಿದ್ದಾನೆ ಅಂತ ಹೇಳಿದರೆ ಆ ದೇವರ ಚಿತ್ತಾನುಸಾರವಾಗಿ ನಡಿಬೇಕು, ನಡಿ ನಡೆಸಲ್ಪಡಬೇಕು. ಅಷ್ಟು ಮಾತ್ರವಲ್ಲ, ದೇವರ ಆಜ್ಞೆಗಳಿಗೆ ವಿಧೇಯರಾಗಿ ನಡೆಯಬೇಕು. ಅಷ್ಟು ಮಾತ್ರವಲ್ಲ, ನಾವು ತಿರುಗಿ ನಮ್ಮ ಪೂರ್ವ ಸ್ವಭಾವದಲ್ಲಿ ಸಿಕ್ಕಿ ಹಾಕಿಕೊಳ್ಬಾರ್ದು, ಪಾಪದ ಸ್ವಭಾವದಲ್ಲಿ ಸಿಕ್ಕಿ ಹಾಕಿಕೊಳ್ಬಾರ್ದು, ಲೋಕದ ಮಲಿನತ್ವಗಳಿಗೆ ಸಿಕ್ಕಿ ಹಾಕಿಕೊಳ್ಬಾರ್ದು. ಯಾಕಂದರೆ ಅವು ಪಾಪದ ದಾಸತ್ವದ ನೊಗಗಳಾಗಿದೆ, ಸೈತಾನನ ನೊಗ ಆಗಿದೆ. ಅದು ನಮ್ಮನ್ನು ನಾಶ ಮಾಡುವಂಥದ್ದಾಗಿದೆ. ಅದು ನಿತ್ಯ ಜೀವಕ್ಕೆ ಕರೆದುಕೊಂಡು ಹೋಗುವುದಿಲ್ಲ. ಅದರ ಅಂತ್ಯಾವಸ್ಥೆ ಏನಾಗಿದೆ? ನರಕವಾಗಿದೆ, ನರಕ ದಂಡನೆಯಾಗಿದೆ. ಆದ್ದರಿಂದ ದೇವರು ಈ ವಾಕ್ಯದ ಮೂಲಕ ದೇವರು ನಿಮ್ಮನ್ನು ಬಲಪಡಿಸಿ ಆಶೀರ್ವದಿಸಿ ನಡೆಸಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯುಳ್ಳ ಪರಲೋಕದ ತಂದೆ ಆ ದೇವರೇ, ಪರಿಶುದ್ಧವಾದ ನಾಮಕ್ಕೆ ಮಹಿಮೆ ಉಂಟಾಗಲಿ. ಈ ವಾಕ್ಯದ ಮೂಲಕ ಹೌದು ಕರ್ತನೆ, ನಾವು ಶರೀರಾಧೀನ ಸ್ವಭಾವ ನಡೆಯಲಾರದಂತೆ ದೇವರಿಗೆ ಆತ್ಮನಿಂದ ನಡೆಸಿಕೊಳ್ಳುವಂತೆ ಕೃಪೆ ಕೊಡು, ಆಶೀರ್ವದಿಸು. ಪ್ರಾರ್ಥನೆ ಯೇಸು ಕ್ರಿಸ್ತರ ಧನ್ಯನಾಮದಲ್ಲಿ ಬೇಡಿ ಹೊಂದಿದ್ದೇನೆ ಪರಲೋಕದ ಜೀವವುಳ್ಳ ತಂದೆ, ಆಮೇನ್. Thank you. God bless you.